Finalize things.
Okay, so ಇವು ಒಂದು ವಾರ ಒಳಗಡೆ ನನಗೆ ತಗೊಂಡು. So by the time we will other works let them carry on.
Definitely. Yes, carry on.
Okay okay,
Okay.
ಏನ್ರಿ
ಮಾಡ್ಬೋದಲ್ಲ? ಆಯ್ತಾ?
ಅಲ್ಲ, ನಿಮ್ಗೆ ಗೊತ್ತಾಯ್ತಲ್ಲ, ನೀವೆಲ್ಲರೂ ಜಂಟಿಯಾಗಿರ್ಬೇಕು ಆಯ್ತಾ? ನಿಮ್ಮೆಲ್ಲರೂ ಜಂಟಿಯಾಗಿ ಕೂತ್ಕೊಂಡು ಅದು ಪ್ರೋಗ್ರೆಸ್ ಬೇಗ ಪಾಸ್ ಆಗುತ್ತೆ. ಏನ್ರಿ, ಇನ್ನು ತಡ ಮಾಡಕ್ಕೆ ಹೋಗ್ಬೇಡಿ.
ಕ್ಯಾಲ್ಕುಲೇಟ್ ಮಾಡಿ, ಅವ್ರು ಕೊಡ್ಲಿ, ನೀವು ನಿಮ್ಮ ಕ್ಯಾಲ್ಕುಲೇಟ್ ಮಾಡಿ what is the difference.
Yes. Yes.
We will see. And one more thing, if there is a huge difference, then we'll go for, as per LLQ, we'll go for general award.
Yes. Yes. Yes, sir. Yes. Yes, sir.
You can approach a court.
Yes.
You have a, see, if it is a, what my opinion, I also want to settle it so that it will be a win-win situation for both of us.
Definitely. Definitely.
Okay.
Okay.
But if it is a ನಿಮ್ದು ಬೇಡಿಕೆ ಬಹಳ ಹೆಚ್ಚಿದ್ರೆ, then we will go for a general award. So once we pass a general award, anyhow you will have a ನಿಮ್ದು ಇದು ಇರ್ತದೆ, ನಿಮ್ಗೆ ಅಪೀಲ್ ಹಾಕಕ್ಕಿರ್ತದೆ, that you are allowed as per law.
Definitely. Remedy ಇದ್ದೇ ಇರುತ್ತೆ. Yes.
ಆಯ್ತಾ? So that we will decide this matter by another 10 days.
Definitely.
10 days.
Yes.
ಆಯ್ತಾ Sir?
Yes.
General award ಹೋಗ್ತೀವಾ ಇಲ್ಲ ಕನ್ಸರ್ಟ್ ಅವಾರ್ಡ್ ಮಾಡ್ಕೊಂಡು ಇಲ್ಲೇ ಮುಗಿಸ್ತೀವಾ ಅಂತ we will decide by another 10 days, 10-15 days.
Yes. Yes.
Okay.
Yes.
ನಮ್ಮ ಇಡೀ ಕಮಿಟಿಲಿ ಯಾರು ಇದಕ್ಕೆ ಅಗೇನ್ಸ್ಟ್ ಇಲ್ಲ ಸರ್.
ನಮಗೆ ಏನಾಗಿದೆ ಇವತ್ತು ತುಂಬ ದಿವಸದಿಂದ ಬ್ಯಾಲೆನ್ಸ್ ಇದೆ, ಉಳಿದಿದೆ.
ಹಾಂ ಸರ್.
ನಾವು ನೀವೆಲ್ಲರೂ ಒಪಿನಿಯನ್ ತೊಗೊಂಡೇ ಬರಬೇಕಂತ ನಾವು ಒಂದು ದಿವಸ ನಿಮಗೆಲ್ಲ ಕರೆದು ಹೇಳಿದ್ದೀವಿ.
ಹೌದು
ನೀವೇನು ಹೇಳ್ತೀರೋ ಅದೇ ಥರ ಮಾಡೋಣ ಅಂತೆಲ್ಲ ನಾವು ಹೇಳಿದ್ವಿ. ಒಟ್ಟು ನಮ್ಮ ಪ್ರೋಗ್ರೆಸ್ಸಿಗೆ ಸ್ವಲ್ಪ ಸಿಟಿ ಚೆನ್ನಾಗಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶನೂ ಇರುತ್ತೆ.
ಹೌದು.
ಅದರಿಂದ ನಾವೇನು ನಿಮಗೇನು ಒತ್ತಾಯನೂ ಹಾಕ್ತಿಲ್ಲ, ಯಾವುದೇ ಒಂದು ಇದನ್ನೂ ಮಾಡಲಿಲ್ಲ.
ಇಲ್ಲ, ಇದ್ರದ್ದು ಏನಿಲ್ಲ ಸರ್, ನಮಗೇನಿಲ್ಲ.
ನೀವೇ ಸ್ವಯಂ ಇಚ್ಛೆಯಿಂದ ಬಂದು ನೀವು ಮಾತಾಡಿ ಹೋಗ್ರಿ, ನೀವೇನು ಬರ್ತಾರೆ DC ಅವ್ರು ಕರ್ತೀರಿ ಮಾತಾಡಿ ಅಂತ ನಿಮ್ಗೆ ಹೇಳಿದ್ದೀವಿ.
ಹೌದು
ಅದೇ ಥರ ನೀವು ಮಾಡಿದ್ದೀರಿ, ನಿಮ್ಮ ಪ್ರಕಾರನೇ ಮಾಡ್ತೀವಿ. ನಮಗೆ ಸಹಕಾರ ಕೊಡಿ, ಆದಷ್ಟು ಬೇಗ ಅದು ಮುಗಿಸ್ಕೊಡೋಣ.
ಡೆಫಿನೆಟ್ಲಿ.
ಯಾಕಂದರೆ ತಾಲೂಕಿಗೆ ನಮ್ಗೆ ಏನಾಗಿದೆ, ಆ ಕಡೆಯಿಂದ ಹೈವೇ ಬರ್ತದೆ, ಇದು ಒಂದು ಆಗಿಬಿಟ್ರೆ, ಬೈಪಾಸ್ ಒಂದು ಆಗಿಬಿಟ್ರೆ, ಮತ್ತು ಎಲ್ಲ ರಸ್ತೆಗಳನ್ನು ಅಗಲೀಕರಣ ಮಾಡ್ತಾಯಿದ್ದೀವಿ.
ಸರ್.
ಎಲ್ಲವೂ ಒಂಥರ ಏನಾಗುತ್ತೆ ಅಂದರೆ ಸಾಗರ ಟೂರಿಸ್ಟ್ ಜಾಸ್ತಿ ಬರೋದ್ರಿಂದ ನಮಗೊಂದು ಸ್ವಲ್ಪ ಪ್ರವಾಸಿಗರು ಬಂದಾಗ ಸಾಗರ ಸಿಟಿ ಚೆನ್ನಾಗಿದೆಯಲ್ಲಪ್ಪ ಅನ್ನೋ ರೀತಿ ಬರಬೇಕನ್ನೋ ಉದ್ದೇಶ ಅಷ್ಟೇ. ಮತ್ತೆ ನಾವು ಕೇಳಿಲ್ಲ. ಏನ್ರಿ ಮಲ್ಲಿಕಾರ್ಜುನವರೇ? ಅಷ್ಟೇ.
DC ಸಾಹೇಬ್ರೆ, ಈಗ ಜನರಲ್ ಅವಾರ್ಡ್ ಮಾಡ್ತೀರಲ್ಲ, ಜನರಲ್ ಅವಾರ್ಡಲ್ಲಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಂದರೆ ಅಪೀಲ್ ಹೋಗ್ತಾರೆ. ಸೊ ಅಪೀಲಿನ ಪ್ರೊಸೆಸ್ಸಲ್ಲಿ ಮತ್ತೆ ಆ ಬಿಲ್ಡಿಂಗು ಡೆಮೊಲಿಷ್ ಆಗದೆ ಆಗಿರುತ್ತಾ ಅಥವಾ ಡೆಮೊಲಿಷ್ ಮಾಡ್ತೀರಾ?
No, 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 no.
ಹಾಂ
Once ನಾವು ಜನರಲ್ ಅವಾರ್ಡ್ ಪಾಸ್ ಮಾಡಿದ ಮೇಲೆ will take it.
ಹಾಂ ಹಾಂ
ಆಯ್ತಾ? ಅವಾರ್ಡ್ ತನಕ ನಾವು ಇದು ಮಾಡಕ್ಕಾಗಲ್ಲ.
ಹಾಂ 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 ಹಾಂ
That is ಕಾನೂನು ಇರೋದೇ. ಒನ್ಸ್ ಜನರಲ್ ಅವಾರ್ಡ್ ಪಾಸ್ ಆದ್ಮೇಲೆ we will take the
ಹಾಂ. ಅಲ್ಲ, ಯಾಕಂದರೆ ಈಗ 10 ಬಿಲ್ಡಿಂಗು ಕ್ಲಿಯರ್ ಆಗುತ್ತೆ, ಒಂದು ಬಿಲ್ಡಿಂಗಿಗೆ ಜನರಲ್ ಅವಾರ್ಡ್ ಆಗುತ್ತೆ.
ಜನರಲ್ ಅವಾರ್ಡ್ ನಾವು ಪಾಸ್ ಮಾಡಿದ ಮೇಲೆ will take a portion. ಅರ್ಥ ಆಯ್ತಾ?
ಹಾಂ, okay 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 okay, yes yes yes.
portion ತಗೊಳ್ತೀವಿ. Okay, land ಅಗ್ರಿ ಅವ್ರು ಗೊತ್ತಿದೆ,
ಹಾಂ
ಡೆಫಿನೆಟ್ಲಿ.
ಅಡ್ವೊಕೇಟ್ ಇದ್ದಾರೆ, ಅವ್ರು ಗೊತ್ತಿದೆ, ತಾವೇನ
ಹಾಂ.
ಅವರು ಅಡ್ವೊಕೇಟ್ ಇದ್ದಾರೆ ಸರ್.
ಅವ್ರ ಅಡ್ವೊಕೇಟ್.
ಮೀಡಿಯಾದಲ್ಲಿ ಚೆನ್ನಾಗಿ ಎಳ್ಕೊಂಡು ಹೋಗೋಣ ಅಂತ ಅವರು.
ಹೌದಾ?
ಹಾಗೆ ಎಳ್ಕೊಂಡು ಹೋಗೋದನ್ನೆಲ್ಲ ನಮ್ಮೂರು ಚೆನ್ನಾಗಾಗಬೇಕಲ್ಲ, ಅದು ಭಾಳ ಇಂಪಾರ್ಟೆಂಟ್.
ಏನ್ ಚೆನ್ನಾಗಿ ಆಗ್ಬೇಕಂತ ತಾನೇ ನಾನು ಆಮೇಲೆ ಕೂತ್ಕೊಂಡು ನಿಮ್ ಜೊತೆ ಮಾತಾಡ್ತಾ ಇದೀವಿ.
ಖುಷಿ ಆಯ್ತು.